ಬೊಮ್ಮಾಯಿ ಅವರಲ್ಲಿ ನನ್ನ ಮಾರ್ಗದರ್ಶಕರು, ಹಿತೈಷಿಗಳು, ಹಿಂದಿನ ಸಚಿವರು, ಹಿಂದಿನ ಶಾಸಕರು, ನಮ್ಮೆಲ್ಲರ ಗಿರೀಶ್ ಕಾರ್ಯಕ್ರಮದಲ್ಲಿ ಸುಮಾರು ವರ್ಷಗಳ ಇಂದ ನಾನು ಈ ಪಕ್ಷದಿಂದ, ಅಂದರೆ ಈ ಪಕ್ಷ ಅಂತಂದರೆ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗುವಂಥ ಪ್ರಥಮದಲ್ಲಿ ಸಂಯುಕ್ತ ಜನತಾದಳ, ಬಿಜೆಪಿ, ಜೆಡಿಎಸ್ ಒಟ್ಟಾಗಿ ನಾವೆಲ್ಲ ಸಂಘಟನೆ ಮಾಡಿ ಆ ಒಂದು ಕಾರ್ಯದಲ್ಲಿ ಇದ್ದಾಗ ಒಂದು ಏನೋ ಟಿಕೆಟಿನ ಹಂಚಿಕೆಯಲ್ಲಿ ನಮ್ಮ ಬಾಪೂಜಿಯವರ ಒಂದು ಭಿನ್ನಾಭಿಪ್ರಾಯದ ಮೂಲಕ ಅವತ್ತು ನಾನು ಅಖಿಲ ಭಾರತ ಪ್ರಗತಿಪರ ಜನತಾದಳದ ಸದಸ್ಯನಾಗುವುದರ ಮೂಲಕ, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಸಹಕಾರದ ಮೂಲಕ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಇವತ್ತಿನವರೆಗೂ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ತಮ್ಮೆಲ್ಲರ ಸೇವೆಯನ್ನ ಮಾಡ್ತಾ ಬಂದಿದ್ದು, ಇಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ಬಸವರಾಜ್ ಬೊಮ್ಮಾಯಿ ಸಾಹೇಬರು ಏನು ಈ ಕ್ಷೇತ್ರದ ಒಂದು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದರಿಂದ ಸನ್ಮಾನ್ಯ ಬಸವರಾಜ್ ಬೊಮ್ಮಾಯಿಯವರ ಮತ್ತು ಅವರ ತಂದೆಯವರ, ನಮ್ಮ ತಂದೆಯವರ ಒಂದು ಸಂಬಂಧ ಬಹಳ ಅನ್ಯೋನ್ಯವಾಗಿತ್ತು. ಅವತ್ತಿನ ದಿನಮಾನಗಳಿಂದ ಸನ್ಮಾನ್ಯ ಬಸವರಾಜ್ ಬೊಮ್ಮಾಯಿ ಸಾಹೇಬರು ಈ ಭಾಗದಿಂದ ಎರಡು ಸಲ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದದ್ದು ತಮಗೆಲ್ಲ ಗೊತ್ತಿರುವಂತಹದ್ದು. ಅವರು ಎರಡು ಬಾರಿ ವಿಧಾನಸಭಾ ಸದಸ್ಯರಾಗಿ, ವಿಧಾನಸಭೆಯ ಸದಸ್ಯರಾಗಿ, ಮುಖ್ಯಮಂತ್ರಿಗಳಾಗಿ, ಇವತ್ತು ಶಿಗ್ಗಾಂವ್ ಸವಣೂರಿನ ಶಾಸಕರಾಗಿ ಕೆಲಸ ಮಾಡುವಂತಹ ಸಂದರ್ಭದೊಳಗೆ ಮತ್ತೆ ಇವತ್ತು ಈ ಭಾಗದ ಒಂದು ಲೋಕಸಭಾ ಅಭ್ಯರ್ಥಿಯಾಗಿ ಈ ಕಣಕ್ಕೆ ಬಂದಿದ್ದಾರೆ. ಇಂದಿನ ದಿನಮಾನಕ್ಕೆ ನಾವೆಲ್ಲ, ನಾನು ಸಹ ವೈಯಕ್ತಿಕವಾಗಿ ಸನ್ಮಾನ್ಯ ಇಂದಿನ ಪ್ರಧಾನಮಂತ್ರಿಗಳಾದಂಥ ಮೋದಿಯವರ ಒಂದು ವಿಚಾರಧಾರೆಗಳು, ಅವರ ಕಾರ್ಯಗಳು, ದೇಶದ ಒಂದು ಗಟ್ಟಿತನವನ್ನು ಗೊಳಿಸುವಂಥ ಅವರ ವಿಚಾರ, ಅವರ ಸಾಧನೆ ಹಾಗೂ ಅವರ ಒಂದು ಏನು ಹಿಂದುತ್ವ ಮತ್ತು ಒಂದು ಏನು ಇವತ್ತಿನ ದಿನಮಾನಕ್ಕೆ ಎಲ್ಲ ದೇಶಗಳು ಹೊರಡಿ ನೋಡುವಂಥ ದೇಶವನ್ನು ಏನು ಮಾಡಿದ್ದಾರೆ ಸನ್ಮಾನ್ಯ ಮೋದಿಯವರು, ಅವರೆಲ್ಲರ ಒಂದು ವಿಚಾರಧಾರೆಗಳನ್ನು ಮೆಚ್ಚಿ ಇವತ್ತು ಬಸವರಾಜ ಬೊಮ್ಮಾಯಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಸಿ.ಸಿ. ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ, ಡಾಕ್ಟರ್ ಚಂದ್ರು ಲಮಾಣಿ ಅವರು ಇವತ್ತು ಅವರು ಶಾಸಕ ಆದಮೇಲೆ, ಶಾಸಕರ ಆಗೋದಕ್ಕಿಂತ ಪೂರ್ವದಲ್ಲಿ ನನ್ನ ಮೇಲಿಟ್ಟಂಥ ಅಭಿಮಾನ ಮತ್ತು ಗೌರವದ ಪೂರಕವಾಗಿ ಅವರೆಲ್ಲರ ವಿಚಾರಧಾರೆಗಳನ್ನು ಒಪ್ಪಿ ಇವತ್ತು ಎಲ್ಲ ಪದಾಧಿಕಾರಿಗಳ ಜೊತೆಗೆ ಈ ಪಕ್ಷವನ್ನು ತಮ್ಮೆಲ್ಲರ ಮೂಲಕ ಇವತ್ತ ಏನಾದರೂ ಇಲ್ಲಿ ಇದ್ರೆ ಈ ಪಕ್ಷದ ನಾಯಕರಂತಂದ್ರೆ ನೀವು, ಪಕ್ಷದ ನಾಯಕರು ನೀವು, ಪಕ್ಷದ ಸೇವಕರ ಮೇಲೆ ಕುಂತವರು ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮೆಲ್ಲರ ನಾಯಕತ್ವದಲ್ಲಿ, ಎಲ್ಲ ಸೇವಕರ ಸಮ್ಮುಖದಲ್ಲಿ ಇವತ್ತು ಈ ಪಕ್ಷವನ್ನು ನಾನು ಬಹಳ ಹೃದಯಪೂರ್ವಕವಾಗಿ ಒಂದು ಸೇರಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಎಂದಿಗೂ ಇರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ.